ಕಳಿಸಾಚೆಗ ಅವನ್ನ. ಆ ಏ ಯಾವ ಹೌದಾ ಹುಲಿ ಅನ್ನೋದು? ಏ ಕುಡಿದ್ಬಿಟ್ಟು ಬಂದಿದೀಯ? ಏ ನಿಂದೇನೇ ಸಮಸ್ಯೆ? ಆ
ಧರ್ಮಸ್ಥಳಕ್ಕೆ ಹೋದ್ ನಾನು ಹೆಂಡ್ತಿ ಬಂದೇ ಇಲ್ಲ. ಮೊನ್ನೆ ಆರ್ ಜೊತೆ ಬಟ್ಟೆ ಹಾಕೊಂಡು ಹೋದವಳು ಬಂದೇ ಇಲ್ಲ. ನೀವು ಫ್ರೀ ಬಸ್ ಮಾಡ್ಬಿಟ್ಟು ನಮ್ಮ ಹೆಂಗಸರು ಮನೇಲೇ ಇರ್ತಾ ಇಲ್ಲ. ದಿನ ಬಟ್ಟೆ ಎತ್ಕೊಂಡು ಬ್ಯಾಗ್ ಹತ್ಕೊಂಡು ಹೋಯ್ತಾ ಇರೋದೆ. ಬಾದಾಮಿ, ಬನಶಂಕರಿ, ಬ- ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ ಅಂತ. ಮನೇಲಿ ರೊಟ್ಟಿ ತಿನ್ನೋರಿಲ್ಲ, ರೊಟ್ಟಿ ಮಾಡೋರಿಲ್ಲ. ಆ ಏನ್ ಬ- ಖಾಲಿ ಬಸ್ ಹೋಯ್ತಿದ್ರೆ ಅದಕ್ಕೆ ಓದ್ಕೊಂತಾರೆ, ದಿಪ್ಪಾಗ ಹೋಯ್ತದೆ ಅಂದ್ರೂ ಇಳಲ್ಲ. ಬಸ್ ಸ್ಟ್ಯಾಂಡಿಗೆ ಬರ್ತಾರೆ, ಮನೆಗೆ ಬರೋ ಮೂಡಿದ್ರು ಬರ್ತಾರೆ. ಖಾಲಿ ಬಸ್ ಬಂದ್ರೆ ನಂದು ಎಲ್ಲಿಗೋ ಹೋಗೋದು, ಹತ್ಕೊಂಡು ಹೋಯ್ತಾ ಇರೋದು ಸುಮ್ಮನೆ. ನಾವು ಗಂಡು ಮಕ್ಕಳು ಊಟಕ್ಕಿಲ್ದೆ ತೊಂದರೆ ಆಗ್ಬಿಟ್ಟಿದೆ ಹೆಂಗಸರು. ನಮ್ಮ ಹೆಂಗಸರು ಮನೇಲಿಲ್ಲ, ಶುಗರ್ ಪೇಷಂಟು ಮುದ್ದೆ ಮಾಡೋರಿಲ್ಲ. ಏನ್ ಮಾಡ್ಲಿ ಸಿದ್ದರಾಮಯ್ಯನವ್ರೆ?
ಏಯ್ ಇಂದಿರಾ ಕ್ಯಾಂಟೀನ್ ಮನೆಯ ಹೋಗಿ ಐದು ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು. ಅಲ್ಲಪ್ಪ, ಪಾಪ ನಮ್ಮ ಹೆಂಗಸರಿಗೆ ಫ್ರೀ ಬಸ್ ಮಾಡಿರೋದ್ರಿಂದ ಕೆಲವೊಂದು ಸ್ಥಳಗಳನ್ನ ಅವ್ರು ನೋಡಿಲ್ಲ, ಗಂಡಸರು ಕರ್ಕ ಹೋಗಿಲ್ಲ. ಅದಕ್ಕೆ ಪಾಪ ಅವರೆಲ್ಲ ಹೋಗ್ತಾರೆ ಗುಂಪು ಮಾಡ್ಕೊಂಡು. ತವ್ರ ಮನೆಗೆ ಎರಡು ಸತಿ ಹೋಗ್ತಾರೆ ಅಷ್ಟೇ. ಇದೇ ಯೋಜನೆ ಏನಾದ್ರು ಗಂಡಸರಿಗೆ ಮಾಡಿದ್ರೆ, ಫ್ರೀ ಬಸ್ ಯೋಜನೆನ ಗಂಡಸರಿಗೆ ಮಾಡಿದ್ರೆ ಎಲ್ಲ ಗೋವಾಕ್ ಹೋಗ್ಬಿಡೋರು ಡೈಲಿ. ಹೌದಲ್ಲ? ಅದಕ್ಕೆ ನಾವು ಯೋಜನೆನ ಗಂಡಸರಿಗೆ ಮಾಡಿಲ್ಲ. ಏಯ್ ನೋಡಪ್ಪ, ಏ ಯಾವನವನು ಆ ನೋಡಿಲ್ಲ ಬೇಡ್ತಾವನೆ ಸಿದ್ದರಾಮಯ್ಯನವ್ರೆ, ನೀವು ಅನ್ನ ಭಾಗ್ಯ ಕೊಟ್ರಿ, ಬಸ್ ಭಾಗ್ಯ ಕೊಟ್ರಿ, ಕ್ಷೀರ ಭಾಗ್ಯ ಕೊಟ್ರಿ, ಕರೆಂಟ್ ಭಾಗ್ಯ ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯ ಕೊಟ್ಟು ಮದುವೆ ಮಾಡಿಸಿ ಅಂತ. No marriage scheme. ಈಗಲೇ ಗ್ಯಾರಂಟಿಗಳಿಗೆ ದುಡ್ಡಿಲ್ಲ. ಸ್ವಲ್ಪ ಬಸ್ ಚಾರ್ಜ್, ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ವಿ. ಯಾಕೆ ಹೇಳಿ? ಹೆಂಗಸರು ಕೊಡ್ಬೇಕಲ್ಲ ನಿಮ್ ದುಡ್ಡು ನಿಮ್ ಹೆಂಡ್ತಿರ್ಗೆ. ಆ ಅದರಿಂದ ಕರಿಮಣಿ ಮಾಲೀಕ ನನಗೆ ಗೊತ್ತಿಲ್ಲ. ಅಲ್ಲಿ ಯಡಿಯೂರಪ್ಪ ಕೂತಾರೆ, ಅವ್ರು ಕೇಳುವ. ಯಡಿಯೂರಪ್ಪನವ್ರು ಕೂತಿರು ಉಪ್ಪಿಟ್ಟು ಕಾಫಿ ತಿಂತ ಅಲ್ಲೋಗಿ ಮೈಕ್ ಎತ್ಕೊಂಡು, ಸರ್ ಕುಮಾರಸ್ವಾಮಿ ಅವ್ರು ಕೇಳಿದ್ವಿ, ಸಿದ್ದರಾಮಣ್ಣವ್ರು ಕೇಳಿದ್ವಿ, ಕರಿಮಣಿ ಮಾಲೀಕ ಗೊತ್ತಿಲ್ಲ ಅಂತವ್ರೆ, ನೀವಾದ್ರೆ ಹೇಳಿ ಸರ್ ಕರಿಮಣಿ ಮಾಲೀಕ ಯಾರು ಅಂದ್ರು. ಅದಕ್ಕೆ ಅವ್ರು ಹೆಂಗ್ ಮಾತನಾಡ್ತಾರೆ ನೋಡಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು. ಬಂಧುಗಳೆಲ್ಲ ನಮಸ್ಕಾರ. ಇವತ್ತು ಯಡಿಯೂರಪ್ಪ ಕೈ ನಡೆಸೋದಿಲ್ಲ ಸ್ವಾಮಿ. ನಾನು ಈಗ ಮಾಡಿದಂತ ಸಂದರ್ಭದಲ್ಲಿ ಕೆಲವ್ರಿಗೆ ಈಗೀಗಾಗಿದೆ. ಏನ್ ಪ್ರಶ್ನೆ ಸ್ವಾಮಿ ನಿಮ್ ಕೇಳಿರೋದು? ಏನ್ ಕೇಳಿದಿರ ನೀವು ನನ್ನ ಮುಂದೆ ಬಂದು ಕರಿಮಣಿ ಮಾಲೀಕ ಯಾರು ಅಂತ ಕೇಳ್ತಾರೆ. ನಾಚಿಕೆ ಆಗೋದಿಲ್ವೇನೋ? ನನಗೆ ವಯಸ್ಸಾಗಿದೆ, ರಿಟೈರ್ಡ್ ಲೈಫ್ ಇದೆ, ನನ್ನ ಮುಂದೆ ಬಂದು ಕರಿಮಣಿ ಬಿಳಿಮಣಿ ಅಂತ ನಾಚಿಕೆ ಆಗೋದಿಲ್ಲ? ಈ ಕಾಲದಲ್ಲಿ ಯಾರಿಗೆ ಕರಿಮಣಿ ಹಾಕ್ತಾರೆ? ಎಲ್ಲ ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾರೆ. ಆದ್ರಿಂದ ನನ್ಗೂ ಅದಕ್ಕೂ ಸಮ ಸಂಬಂಧ ಇಲ್ಲ ಸ್ವಾಮಿ. ಆ ಕರಿಮಣಿ ಯಾರು ಯಾವ್ದಾವಲಿ ಅನ್ನೋದು ಬಾಯಿ ಮುಚ್ಕೊಂಡು ಕೂತ್ಕೊಳ್ರಿ. ನಾನು ಹೌದಾವಲಿ ಅಲ್ಲ ಸ್ವಾಮಿ, ರಾಜಾವಲಿ, ರಾಜಾವಲಿ, ರಾಜಾವಲಿ. ಎಲ್ಲ ನಮಸ್ಕಾರ ತಾಯಿ, ನಮಸ್ಕಾರ ಮಕ್ಕಳು, ನಮಸ್ಕಾರ.
ಈ ಕಡೆ ಹೋಗ್ಬಿಟ್ರು. ಅಂತೂ ಇಂತೂ ಯಾರೋ ಈಗ ಮಕ್ಕಳೆಲ್ಲ ಹೇಳಿದ್ರು, ಆಹಾ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಚಟಾಪಟ ಚಟಾಪಟ ಬೆಳ್ಳುಳ್ಳಿ ಕಬಾಬ್. ಆಹಾ, ಈ ಕರಿಮಣಿ ಮಾಲೀಕ ಯಾರು ಹೇಳಮ್ಮ? ಏನ್ ಹೇಳ್ತಾರೆ? ಕರಿಮಣಿ ಮಾಲೀಕ ರಾವುಲ್ಲ ಅನ್ಕೊಂಡು ಡಾನ್ಸ್ ಬೇರೆ ರಾವುಲ್ಲ ಅಂತ ಸಿಕ್ಕಬಿಟ್ಟ. ಇನ್ನು ಇದಕ್ಕೊಂದು ನ್ಯೂಸ್ ಆಗ್ಬಿಡ್ತು. ಇಡೀ ರಾಜ್ಯವೇ ಖುಷಿ ಪಡುವ ವಿಚಾರ ಏನು, ಬೇರೆ ಯಾವುದೂ ಇಲ್ಲ. ಇದೇ ಕರಿಮಣಿ ಮಾಲೀಕ ಸಿಕ್ಬಿಟ್ಟವನೇ ರಾವುಲ್ಲ, ಬ್ರೇಕಿಂಗ್ ನ್ಯೂಸ್. ಆ ನ್ಯೂಸ್ ನೋಡ್ಬಿಟ್ಟು ನಮ್ಮಲ್ಲಿ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಅಂತ ಶಾಸಕರಿದ್ದಾರೆ, ಹಜ್ ಮಂತ್ರಿಗಳು, ಅವ್ರ ಹತ್ರ ಹೋಗಿ ಮೈಕ್ ಹಿಡಿದ್ರು, ಸರ್ ಕರಿಮಣಿ ಮಾಲೀಕ ಸಿಕ್ಬಿಟ್ಟ ರಾಹುಲ ಅಂತ, ಏನ್ ಹೇಳ್ತೀರಾ?
ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್. ಅಬ್ಬಬ್ಬ, ಲಾಟ್ರಿ ಏನ್ ಸರ್ ಇದು? ನಮ್ದೇ ಸರ್ಕಾರ ರೀ. ಟ್ವೆಂಟಿ ಫೋರ್ ಅವರ್ಸ್ ಕಂಡಿಡ್ದಿದ್ದೀವಿ ಕರಿಮಣಿ ಮಾಲೀಕನ್ನ. ಚಪ್ಪಾಳೆ ತಟ್ಬೇಕು ನೀವು, ಚಟ್ಪಟ ಚಟ್ಪಟ. ಅಪ್ಪಪ್ಪ, ಲಾಟ್ರಿ ಏನ್ ಸರ್ ಇದು? ನಮ್ಮ ಸ್ಕ್ರೀನಲ್ಲಿ ನೋಡ್ರಿ ಜನ ಹೆಂಗಿದ್ದಾರೆ ಎಲ್ಲ. ನಾವೆಲ್ಲ ದೇಶ ಕಟ್ಟಿರೋದು. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಚೆನ್ನಾಗಿರ್ಬೇಕು, ಇಲ್ಲ ಅಂದ್ರೆ ದೇಶ ಹಾಳಾಗುತ್ತೆ. ಚಪ್ಪಾಳೆ ತಟ್ಬೇಕು ನೀವೆಲ್ಲ, ಒಗ್ಗಟ್ಟಾಗಿರೋಣ ನಾವು. ಹೊಸ.